ಆಗಸ್ಟ್ ಒಂದಕ್ಕೆ ಒಳ ಮೀಸಲಾತಿ ವಿಷಯದಲ್ಲಿ ಸುಪ್ರೀಂ ಕೋರ್ಟ್ ಏನು ಆರ್ಡರ್ ಕೊಟ್ಟಿತ್ತು, ಅದು ಒಂದು ವರ್ಷ ಆಗಿದೆ. ಸುಪ್ರೀಂ ಕೋರ್ಟ್ ಐತಲ್ಲ, ಇದು ನಮ್ಮ ರಾಜ್ಯಗಳ ಇದನ್ನ ಡಿಸಿಷನ್ ಮಾಡ್ಬೇಕಂತ ಮಾಡಿದ್ರು. ಅದ್ರ ಪ್ರಕಾರ ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತು ಹರಿಯಾಣ ಎಲ್ಲಾ ಸರ್ಕಾರಗಳು ಒಳ ಮೀಸಲಾತಿ ತಗೊಂಬಂದಾರ. ಆದ್ರೆ ನಮ್ಮ ಕರ್ನಾಟಕದಲ್ಲಿರುವಂತ ಕಾಂಗ್ರೆಸ್ ಸರ್ಕಾರ ಇದ್ರ ಬಗ್ಗೆ ವಿಳಂಬ ಮಾಡಾತದ. ಇದ್ರ ವಿರುದ್ಧ ದಲಿತರೆಲ್ಲ ರಸ್ತೆಗೆ ಬಂದು ಹೋರಾಟ ಮಾಡಾತಾರ. ಇದ ಆಗಸ್ಟ್ ಫಸ್ಟಕ್ಕ ಎಲ್ಲಾ ಮೂವತ್ತು ಜಿಲ್ಲಾ ಕೇಂದ್ರದಲ್ಲಿ ಕೂಡ ದಲಿತರು ಬಂದು ನಾಲ್ಕೈದು ಸಾವಿರ ಜನ ಬಂದು ಹೋರಾಟ ಮಾಡಿದ್ರು. ಜಿಲ್ಲಾಧಿಕಾರಿಗಳಿಗೆ ಮುತ್ತಿಗೆ ಹಾಕಿದ್ರು, ಒಂದೊಂದ್ ಕಡೆ ಚಾವಿ ಕೂಡ ಹಾಕುವಂತ ಕೆಲಸ ಮಾಡಿದ್ರು. ಮುಖ್ಯಮಂತ್ರಿಗೆ ಮತ್ತು ಸಮಾಜ ಕಲ್ಯಾಣ ಸಚಿವರಿಗೆ ಇದ್ರ ಬಗ್ಗೆ ಬದ್ಧತೆ ಇಲ್ಲ, ಅವ್ರು ಬರೇ ಮಾತಲ್ಲಿ ಮಾತಾಡತ್ತಾರ, ಕಾಲಾಡ ಮಾಡತ್ತಾರ ಅಂತೇಳಿ ಜನ ಮಾತಾಡುವಂಗ ಆಗಿದೆ.
Okay okay.
ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಕೂಡ ಸರ್ಕಾರಕ್ಕೆ ಜನವರಿ ಒಳಗ, ಫೆಬ್ರವರಿ ಒಳಗ ಪತ್ರ ಬರೆದಿದ್ರು, ನಮ್ಮ ಆಯೋಗ ಮಾಡಿರಿ, ಆದ್ರೆ ನೀವು ಇನ್ಫ ಯಾವ ಡಿಪಾರ್ಟ್ಮೆಂಟ್ ದಲ್ಲಿ ಎಷ್ಟು ಯಾವ ಒಳ ಮೀಸಲಾತಿ ಪ್ರಕಾರ ಆಫೀಸರ್ಸ್ ಅದಾರ, ಕ್ಲರ್ಕ್ಸ್ ಅದಾರ ಕೊಡ್ರಿ ಅಂತ ಹೇಳಿ. ಅದ್ರ ಬಗ್ಗೆ ಕೂಡ ಸರ್ಕಾರದಿಂದ ಅವರಿಗೆ ಸರಿಯಾದ ಇನ್ಫಾರ್ಮೇಶನ್ ಕೊಡುವಂತದ್ದಾಗಲಿಲ್ಲ. ಹದಿಮೂರಿಂದ ಹದಿನೆಂಟರ ಟೈಮ್ದಲ್ಲಿ ಕೂಡ ಇದೇ ರೀತಿ ಸ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಇದ್ದಾಗ ಕೂಡ ಈ ವಿಷಯ ಬಗ್ಗೆ ಇತ್ಯರ್ಥ ಆಗಿದ್ದಿಲ್ಲ. ನಮ್ಮ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ಅವರ ಕೇಂದ್ರ ಸರ್ಕಾರ ಮುತುವರ್ಜಿ ವಹಿಸಿ ಸುಪ್ರೀಂ ಕೋರ್ಟ್ದಾಗ ಚಲೋ ರೀತಿಯಿಂದ ಆರ್ಗ್ಯುಮೆಂಟ್ ಮಾಡಿಸಿ ಒಳ ಮೀಸಲಾತಿ ಆಗ್ಬೇಕು ಅಂತ ಹೇಳಿ ಅದ್ರ ಪ್ರಕಾರ ಮಾಡಿದ್ರು. ಈಗ ಅದ್ರ ಪ್ರಕಾರ ನಮ್ಮ ಕರ್ನಾಟಕದಲ್ಲಿ ಆಗ್ಬೇಕಾಗೈತಿ. ನಿಮ್ಮ ಇದರಲ್ಲಿ ಚುನಾವಣಾ ಸಂದರ್ಭದಲ್ಲಿ ಏನಪ್ಪ ಪ್ರಣಾಳಿಕೆ ಇರ್ತೈತಿ, ಅದರಲ್ಲಿ ಬಂದ ಮೊದಲ ಸಚಿವ ಸಂಪುಟ ಸಭೆಯಲ್ಲೇನ ನಾವು ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಹೇಳಿದ್ರಿ. ಎರಡು ವರ್ಷ ಮೂರು ತಿಂಗಳಾತು, ಇನ್ನೂ ತನಕನೂ ಇದು ಜಾರಿ ಜಾರಿ ಆಗೋದ್ರ ಬಗ್ಗೆ ಏನಂತ ಗೊತ್ತಾಗ್ತಾ ಇಲ್ಲ.
ಮೂವತ್ತು ವರ್ಷಗಟ್ಟಲೆ ನಮ್ಮ ದಲಿತ ಮುಖಂಡರ ಹೋರಾಟ ಮಾಡಿ ಒಳ ಮೀಸಲಾತಿ ಸಲುವಾಗಿ ಸತ್ತು ಹೋಗಿದಾರು, ಬಡಿಸ್ಕೊಂಡ್ ದವಾಖಾನೆನೂ ಸೇರಿದಾರ ಸಭಾಧ್ಯಕ್ಷರೇ. ಈಗಾಗಲೇ ಸುಪ್ರೀಂ ಕೋರ್ಟ್ ಆದೇಶ ಮಾಡಿ ಒಂದು ವರ್ಷ ಆಯ್ತು ಸರ್. ಸರ್ಕಾರಕ್ಕೆ ಈ ಒಳ ಮೀಸಲಾತಿ ಆದೇಶ ಮಾಡಾಕ ಸರ್ಕಾರಕ್ಕೆ ಹಕ್ಕೈತಿ ಅಂತೇಳಿ ಆದೇಶ ಮಾಡಿದ್ರು ಕೂಡ ಈ ಸರ್ಕಾರ ಒಂದು ವರ್ಷ ಆದ್ರೂ ಇನ್ನೂ ವಿಳಂಬ ಮಾಡಾಕತ್ತೈತಿ. ಡಿಸೆಂಬರ್ದಾಗ ಬೆಳಗಾವಿ ಅಧಿವೇಶನದಾಗ ನಾವೆಲ್ಲ ಸಮಾವೇಶ ಮಾಡಿ ಹೋರಾಟ ಮಾಡಿದಾಗ ಸಮಾಜ ಕಲ್ಯಾಣ ಸಚಿವರು ಮತ್ತು ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಮುನಿಯಪ್ಪ ಅವರು, ತಿಮ್ಮಪ್ಪ ಅವರು ಬಂದ ಎರಡು ತಿಂಗಳದಾಗ ನಾವು ಇದನ್ನ ಒಳ ಮೀಸಲಾತಿ ಜಾರಿಗೆ ತರ್ತೇವೆ ಅಂತೇಳಿ ಅಲ್ಲಿ ಆಶ್ವಾಸನೆ ಕೊಟ್ಟರು. ಅದು ಸಮಿತಿ ನೇಮಿಸ್ಯಾರ ಫೆಬ್ರವರಿ ಮಾರ್ಚ್ ಒಳಗ. ಸಮಿತಿ ವರದಿನೂ ಕೂಡ ಈಗಾಗಲೇ ನಾಗಮೋಹನ್ ದಾಸ್ ಅವ್ರ ವರದಿನೂ ಕೂಡ ಕೊಟ್ಟತಿ. ಮತ್ತು ಇನ್ನೂ ಕೂಡ ಅದನ್ನ ಹಂಗ ವಿಳಂಬ ಮಾಡಕತ್ರ ಅಂದ್ರ ನಮ್ಮ ದಲಿತ ಸಮಾಜಕ್ಕೆ ಅನ್ಯಾಯ ಆಗ್ತತಿ. ಅದಕ್ಕೆ ಬೇಗನೆ ನಾಳೆ ಬರುವಂತ ಕ್ಯಾಬಿನೆಟ್ ಒಳಗ ಇದನ್ನ ವರದಿ ಏನ್ ಈಗ ನಾಗಮೋಹನ್ ದಾಸ್ ಅವರು ಸಲ್ಲಿಸಿದಾರ ಸರ್ಕಾರಕ್ಕ, ಅದನ್ನ ಕ್ಯಾಬಿನೆಟ್ದಾಗ ಅನುಮೋದನೆ ಮಾಡಿ ಇದನ್ನ ನಮಗೆ ಸಿಗ್ತಕ್ಕಂತ ನಮ್ಮ ದಲಿತ ಸಮಾಜ ನೂರ ಒಂದು ಜಾತಿಗೆ ಏನೇನು ಅವರವ್ರ ಜನಸಂಖ್ಯೆಗೆ ಅನುಗುಣವಾಗಿ ಏನ್ ಸಿಗ್ಬೇಕಾಗೈತಿ ಅದನ್ನ ಜ- ಆದೇಶ ಮಾಡ್ಬೇಕಂತೇಳಿ ನಿಮ್ಮ ಮುಖಾಂತರ ಸರ್ಕಾರಕ್ಕೆ ನಾ ಒತ್ತಾಯ ಮಾಡ್ತೇನೆ ಸರ್.
Okay.